ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ತುಂಬಾ ಈಸಿಯಾಗಿ tuppadavalakki ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಇದೊಂದು 10 ನಿಮಿಷದಲ್ಲಿ ಆಗುವಂತಹ ರೆಸಿಪಿ. ಇದನ್ನು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಕೂಡ ತಿನ್ಬೋದು, ಹಾಗೆಯೇ ಸಂಜೆಯ ಈವ್ನಿಂಗ್ ಸ್ನ್ಯಾಕ್ ಥರ, ಅಂದರೆ ಒಂದು ಸಣ್ಣ ಹಸಿವಿಗೆ ಕೂಡ ತಿನ್ನಬಹುದು. ಮತ್ತು ನಿಮಗೆ ಮಾಡಲಿಕ್ಕೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಟೈಮೇ ಇಲ್ಲದವತ್ತು ಕೂಡ ಇದನ್ನು ಪಟ್ ಅಂತ ಮಾಡ್ಬೋದು. ಅಷ್ಟು ಈಸಿಯಾಗಿ ಸ್ವಲ್ಪ ಸ್ವಲ್ಪ ಮನೆಯಲ್ಲೇ ಇರುವ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಮಾಡುವಂಥದ್ದು. ಸೊ ಇದನ್ನು ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನೊಂದು ನಾನ್ ಸ್ಟಿಕ್ ಪ್ಯಾನ್ ತಗೊಂಡಿದ್ದೇನೆ. ಅದಕ್ಕೆ 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ಸೊ ತುಪ್ಪ ಕರಗಿದ ನಂತರ ನಾನು ಇಲ್ಲಿ ಗೋಡಂಬಿ ಮತ್ತು ಕಡಲೆ ಬೀಜ ಹಾಕ್ತಾ ಇದ್ದೇನೆ. ನೀವು ಎರಡನ್ನು ಕೂಡ ಸಮ ಪ್ರಮಾಣದಲ್ಲಿ ಕೂಡ ಹಾಕ್ಕೊಳ್ಬಹುದು. ನಾನು ಫಸ್ಟಿಗೆ ಕಡಲೆ ಬೀಜ ಹಾಕ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಜಾಸ್ತಿ ತಗೊಂಡಿದ್ದೇನೆ. ಮೊದಲಿಗೆ ಇದು ಫ್ರೈ ಮಾಡಬೇಕು, ಅಂದರೆ ಒಂದು ಗೋಲ್ಡನ್ ಕಲರ್ ಬರಬೇಕು, ಅಷ್ಟು ತನಕ ಫ್ರೈ ಮಾಡಬೇಕು. ಇದರೊಟ್ಟಿಗೆ ಗೋಡಂಬಿ ಹಾಕಿದರೆ ಗೋಡಂಬಿ ಬೇಗ ಕಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ಗೋಡಂಬಿಯನ್ನು ಆಮೇಲೆ ಹಾಕಿಕೊಂಡು ಕಡಲೆ ಬೀಜವನ್ನು ಫಸ್ಟಿಗೆ ಹಾಕ್ಕೊಳ್ಬೇಕು. ನೋಡಿ, ಇಷ್ಟ ಆದರೆ ಸಾಕು. ಒಂದು ಗೋಲ್ಡನ್ ಕಲರ್ ಬಂದಿದೆ, ಜಾಸ್ತಿ ಕಪ್ಪಾಗೋದು ಬೇಡ. ಈ ಟೈಮಲ್ಲಿ ನಾನು ಸ್ವಲ್ಪ ಗೋಡಂಬಿಯನ್ನು ಹಾಕಿದ್ದೇನೆ, ಕಟ್ ಮಾಡಿ ಹಾಕಿದ್ದೇನೆ. ನೀವು ಬೇಕಾದರೆ ಇಡೀ ಗೋಡಂಬಿಯನ್ನು ಕೂಡ ಹಾಕ್ಕೊಳ್ಬಹುದು, ಮತ್ತು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಹಾಕ್ಕೊಳ್ಬಹುದು, ಚೆನ್ನಾಗಿರ್ತದೆ. ಸೊ ಇದು ಹೆಲ್ತಿಗೂ ಕೂಡ ಒಳ್ಳೆಯದು ಕಡಲೆ ಬೀಜ ಗೋಡಂಬಿ ಎಲ್ಲ. ಸೊ ಎಷ್ಟು ಪ್ರಮಾಣದಲ್ಲಿ ಕೂಡ ಹಾಕ್ಕೊಳ್ಬಹುದು, ನಿಮ್ಮ ನಿಮ್ಮ ಅಭಿರುಚಿಗೆ ತಕ್ಕಷ್ಟು. ಸೊ ಈ ಗೋಡಂಬಿ ಕೂಡ ಸ್ವಲ್ಪ ಗೋಲ್ಡನ್ ಕಲರ್ಗೆ ಬರಬೇಕು. ಆ ಜಾಗ್ರತೆಯಿಂದ ನೋಡಿ, ಫ್ಲೇಮನ್ನು ಅಂದರೆ ಲೋ ಫ್ಲೇಮಲ್ಲಿ ತಂದು ಫ್ರೈ ಮಾಡಿ, ಇಲ್ಲದ್ರೆ ಬೇಗ ಕಪ್ಪಾಗಿಬಿಡುತ್ತೆ. ನೋಡಿ, ಇಷ್ಟ ಆದರೆ ಸಾಕು, ಗ್ಯಾಸ್ ಆಫ್ ಮಾಡುವ. ಇನ್ನೊಂದು ಇದನ್ನು ನಾನೊಂದು ಪ್ಯಾನ್ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿದ್ದೇನೆ. ಸೊ ಅದೇ ಪ್ಯಾನ್ಗೆ ಇನ್ನು ಅಗೇನ್ ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ಸೊ ಈಗ ಪ್ಯಾನ್ ಆಲ್ರೆಡಿ ಬಿಸಿ ಆಗಿರೋದ್ರಿಂದ ತುಪ್ಪ ಬೇಗ ನೋಡಿ ಕರಗಿತ್ತು. ಸೊ ಹಾಗಾಗಿ ನಾನು ಇದಕ್ಕೆ ಒಗ್ಗರಣೆ ಹಾಕಲಿಕ್ಕೆ ಒಂದು ಸಣ್ಣ ಈರುಳ್ಳಿಯನ್ನು ತಗೊಂಡಿದ್ದೇನೆ, ಅದನ್ನು ಸಣ್ಣಕ್ಕೆ ಪೀಸ್ ಮಾಡಿ ಹಾಕಿದ್ದೇನೆ. ಮೊದಲಿಗೆ ನಾನು ಒಗ್ಗರಣೆಗೆ ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕಿದ್ದೇನೆ. ಅದು ಸಾಸಿವೆ ಸಿಡಿದ ನಂತರ ಈರುಳ್ಳಿ ಹಾಕಿದ್ದೇನೆ. ನಂತರ 2 ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕಿದ್ದೇನೆ. ಹಾಗೆಯೇ ಕರಿಬೇವಿನ ಎಲೆಗಳನ್ನು ಹಾಕಿ ಮಿಕ್ಸ್ ಮಾಡಿದ ನಂತರ ನೋಡಿ, ಆ ಆನಿಯನ್ ಎಲ್ಲ ಸ್ವಲ್ಪ ಲೈಟ್ ಕಲರ್ ಚೇಂಜ್ ಆಗಿದೆ. ಆ ಟೈಮಲ್ಲಿ ನಾನು 1 ಸ್ಪೂನ್ ಆಗುವಷ್ಟು ಸಕ್ಕರೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಸೊ ಈ ಥರ ಮಾಡೋದ್ರಿಂದ ಸಕ್ಕರೆ ಮತ್ತು ಉಪ್ಪು ಬೇಗ ಕರಗ್ತದೆ, ಮತ್ತು ಬಾಯಿಗೆ ಕೂಡ ಸಿಕ್ಕಲ್ಲ, ಉಪ್ಪು ಉಪ್ಪು ಅನ್ನಿಸೋದಿಲ್ಲ ಈ ಟೈಮಲ್ಲೇ ಉಪ್ಪು ಮತ್ತು ಸಕ್ಕರೆ ಹಾಕೋದ್ರಿಂದ. ಸೊ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಒಗ್ಗರಣೆಯನ್ನು ನೀವು ಕರೆಕ್ಟಾಗಿ ಮಾಡಬೇಕು, ಯಾಕಂದರೆ ಇದು ಸೀದೋದ್ರೆ ಉಂಟಲ್ಲ ಅವಲಕ್ಕಿ ಕೂಡ ಚೆನ್ನಾಗಿರುವುದಿಲ್ಲ. ಸೊ ಹಾಗಾಗಿ ಜಾಗ್ರತೆಯನ್ನು ಮಾಡಬೇಕು. ಈ ತುಪ್ಪದಲ್ಲಿ ಫ್ರೈ ಮಾಡೋದ್ರಿಂದ ಒಳ್ಳೆ ಘಮ ಬರ್ತದೆ. ನೋಡಿ, ಈಗ ಚೆನ್ನಾಗಿ ಒಗ್ಗರಣೆ ಒಂದು ರೆಡಿಯಾಗಿದೆ. ಸೊ ಇನ್ನು ಜಾಸ್ತಿ ಫ್ರೈ ಮಾಡೋದು ಬೇಡ, ಇಷ್ಟ ಆದರೆ ಸಾಕು.
ಇದಕ್ಕೆ ನಾನೀಗ ಅವಲಕ್ಕಿ ಹಾಕ್ತಾ ಇದ್ದೇನೆ. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಷ್ಟು ಹಾಕ್ಕೊಳ್ಬಹುದು. ನಾನೊಂದು 4 ಕಪ್ ಆಗುವಷ್ಟು ಅವಲಕ್ಕಿ ಹಾಕಿದ್ದೇನೆ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಈರುಳ್ಳಿ ಕೂಡ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬಹುದು, ಅಂದರೆ ನೀವು ಜಾಸ್ತಿ ಈರುಳ್ಳಿ ಕೂಡ ತಗೊಳ್ಬಹುದು. ನಾನು 4 ಕಪ್ ಆಗುವಷ್ಟು ಅವಲಕ್ಕಿಗೆ ಇಷ್ಟು ಒಗ್ಗರಣೆ ರೆಡಿ ಮಾಡಿದ್ದೇನೆ. ಇದು ಪೇಪರ್ ಅವಲಕ್ಕಿ, ಸೊ ಹಾಗಾಗಿ ಬೇಗ ಸಾಫ್ಟ್ ಆಗ್ತದೆ. ಈ ತುಪ್ಪದಲ್ಲಿ ಫ್ರೈ ಮಾಡೋದ್ರಿಂದ ಒಳ್ಳೆ ಘಮ ಬರ್ತದೆ. ಅವಲಕ್ಕಿ ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ನಾನು ಮೊದಲಿಗೆ ಇದರಲ್ಲೇ ಮಿಕ್ಸ್ ಮಾಡ್ತೇನೆ. ನೋಡಿ, ಈ ಒಗ್ಗರಣೆ ಹಾಕಿದ್ದ ಕೂಡಲೇ ನಾನು ಬಿಸಿ ಇರ್ತದಲ್ಲ, ಹಾಗೆಯೇ ನಾನು ಗ್ಯಾಸ್ ಆಫ್ ಮಾಡಿ ಅವಲಕ್ಕಿ ಹಾಕಿದ್ದೇನೆ. ಯಾಕಂದರೆ ಆ ಬಿಸಿಯಲ್ಲೇ ಈ ಅವಲಕ್ಕಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇನ್ನು ಜಾಸ್ತಿ ಅಂದರೆ ಗ್ಯಾಸ್ ಆನ್ ಮಾಡಿಯೇ ಮಾಡಬೇಕು ಅಂತ ಇಲ್ಲ. ಸೊ ಈಗ ನಾನು ಗ್ಯಾಸ್ ಆಫ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಈ ಟೈಮಲ್ಲೇ ನಾನು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ. ಸೊ ತೆಂಗಿನ ತುರಿ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟ್ ಬರ್ತದೆ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಅರ್ಧ ಭಾಗದಷ್ಟು ಲಿಂಬೆ ಹಣ್ಣಿನ ರಸ ಅಥವಾ 1 ಸ್ಪೂನ್ ಆಗುವಷ್ಟು ಲಿಂಬೆ ಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಮೊದಲಿಗೆ ನಾನು ಸೌಟಿಂದನೇ ಮಿಕ್ಸ್ ಮಾಡ್ತಾ ಇದ್ದೇನೆ, ನಂತರ ನಾನು ಕೈಯಲ್ಲಿ ಮಿಕ್ಸ್ ಮಾಡ್ತೇನೆ. ಅದು ಯಾಕೆ ಅಂತ ಕೂಡ ಹೇಳ್ತೇನೆ. ಸೊ ಇದು ತುಂಬಾ quick ಆಗ್ತದೆ. ಒಂದು 10 ನಿಮಿಷದಲ್ಲಿ ಆಗೋದ್ರಿಂದ ನಿಮಗೆ ಬೇಗ ಒಂದು ಹಸಿವಾದರೆ ತಕ್ಷಣ ಇದು ಮಾಡಿಕೊಂಡು ತಿನ್ಬೋದು. ನೋಡಿ, ಈಗ ನಾನು ತುಪ್ಪದಲ್ಲಿ ಫ್ರೈ ಮಾಡಿದ್ದೆ ಅಲ್ಲ ಗೋಡಂಬಿ ಮತ್ತು ಕಡಲೆ ಬೀಜ, ಅದನ್ನು ಕೂಡ ಹಾಕಿದ್ದೇನೆ. ಸೊ ಇದು ಹಾಕಿದ ನಂತರ ನಾನು ಒಮ್ಮೆ ಸೌಟೆಯಲ್ಲಿ ಮಿಕ್ಸ್ ಮಾಡಿದ್ದೇನೆ, ಯಾಕಂದರೆ ಅದೇ ಬಿಸಿ ಇರ್ತದೆ. ಸೊ ಈ ಗೋಡಂಬಿ ಮತ್ತು ನಾನು ಕಡಲೆ ಬೀಜ ಫ್ರೈ ಮಾಡಿದ್ದೇನಲ್ಲ, ಅದರ ಜೊತೆಗೆ ಸ್ವಲ್ಪ ತುಪ್ಪ ಕೂಡ ಉಳಿದಿತ್ತು. ಸೊ ಅದನ್ನು ಕೂಡ ಹಾಕಿಬಿಟ್ಟು ನಾನು ಮಿಕ್ಸ್ ಮಾಡಿದ್ದೇನೆ. ಈಗ ನಾನು ಕೈಯಲ್ಲೇ ಚೆನ್ನಾಗಿ ತಿಕ್ಕಿ ತಿಕ್ಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈ ರೀತಿ ಮಾಡೋದ್ರಿಂದ ಆ ತುಪ್ಪ ಎಲ್ಲ ಎಲ್ಲ ಅವಲಕ್ಕಿಗೆ ಕೂಡ ಚೆನ್ನಾಗಿ ಮಿಕ್ಸ್ ಆಗುತ್ತದೆ. ಇಲ್ಲಾಂದರೆ ಒಂದೊಂದು ಅವಲಕ್ಕಿ ಉಪ್ಪು ಸಿಹಿ ಆ ಥರ ಸಿಗ್ತದೆ, ಅಂದರೆ ಕೆಲವದಕ್ಕೆ ಆ ಥರನೇ ಡ್ರೈ ಆಗಿರ್ತದೆ. ಸೊ ಈ ರೀತಿ ಮಾಡೋದ್ರಿಂದ ಎಲ್ಲ ಅವಲಕ್ಕಿ ಕೂಡ ಚೆನ್ನಾಗಿ ಮಿಕ್ಸ್ ಆಗಿರ್ತದೆ. ಸೊ ಇದು ಆದಷ್ಟು ಸ್ವಲ್ಪ ಸ್ವಲ್ಪ ಬಿಸಿ ಇರುವಾಗಲೇ ಮಾಡಿ, ಯಾಕಂದರೆ ತಣ್ಣಗಾದರೆ ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ. ಸೊ ನೋಡಿ, ಈಗ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ಅಂತ. ಇಷ್ಟೇ ಇದು, ಬೇರೆ ಏನು ಮಾಡಲಿಕ್ಕಿಲ್ಲ. ಮನೆಯಲ್ಲೇ ಇರುವಂತಹ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಮತ್ತು ನಿಮಗೆ ಟೇಸ್ಟಿಯಾಗಿ ಕೂಡ ಮಾಡಬಹುದು. ಸೊ ಇದು ಎಲ್ಲರಿಗೆ ಕೂಡ ತುಂಬಾ ಇಷ್ಟ ಆಗ್ತದೆ. ಸೊ ಯಾಕಂದರೆ ಬೇಗ ಕೂಡ ಆಗ್ತದೆ ಮತ್ತು ಉಪ್ಪು ಖಾರ ಎಲ್ಲ ಇರ್ತದೆ ಇದರಲ್ಲಿ, ಸಿಹಿ ಕೂಡ ಸ್ವಲ್ಪ ಇರ್ತದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ಇವತ್ತಿನ ನನ್ನ ವಿಡಿಯೋ ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗೆಯೇ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಸಪೋರ್ಟ್ ಇದೇ ಥರ ನನ್ನ ಹತ್ರ ಇರಬೇಕು. ಸೊ ಹಾಗೆಯೇ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಿ ಯಾರೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಫಸ್ಟಿಂದ ಲಾಸ್ಟ್ವರೆಗೆ ನೋಡಿ ಅಂತ ಕೇಳ್ತಾ ಇದ್ದೇನೆ. So once again thank you so much.